ಕಣ ಕಾಣಕತ್ತೀನಿ ಏನೀಗ?
ಮತ್ತಿನ್ನೇನ ಬಂಗಾರಿ, ನಿನಗ ಪೋರಿ ಅಣದೇನ ಪಕ್ಕದ ಮಣಿ ಪಾರಿ ಅನ್ನಕ್ ಬರ್ತೇನೆ ಹೆಂಗ ಮತ್ತ?
ಆಯ್ ಸರಿ, ಆ ಕಡೆ.
ನಾ ಏನಿಟ್ಟಿನಂತಗಿಲಿ?
ನಾವನ ಮಾತಿಗೆ ಏನೋ ಕಮ್ಮಿ ಇಲ್ಲ, ನಾ ಹೇಳಿದ ಹಂಗಲ್ಲ.
ಮತ್ತೆ ಹೆಂಗ ಚಿನ್ನ?
ಸಣ್ಣ ಹುಡುಗರಿಗೆ ಪೂರಿ ಗೀರಿ ಪ್ಯಾರಿ ಅಂತಾರ. ನಾ ಸಣ್ಣ ಕಣ ಕಣಕತ್ತೀನಿ, ಹಂಗೆಲ್ಲ ಅನ್ನಕ್ಕೋಬೇಡ, ನಾಚಿಕ್ ಬರ್ತೈತಿ ನಂಗ.
ಅದು ಐತ ನಿನ್ನ ಕಡೆ.
ಏನದು?
ನಾಚಿಕೆಲಿ ಬಂಗಾರಿ, ನಾಚಿಕೆ. ಅಲ್ಲಲ್ಲಿ ನಮ್ಮ ಯಜಮಾನ್ರ ಮನ್ಯಾಗ ಜೋಳದ ಹಿಟ್ಟು ಖಾಲಿ ಆಗೈತಿ, ಬೀಸ್ಕೊಂಡ್ ಬರ್ಬೇಕಂತೇಳಿ ನಾ ಗಿರ್ನಿ ಕಡೆ ಹೊಂಟಿದ್ದೆ. ಅದಕ್ಕೆ ನೀ ಏನು ಈಗ ಗೋಧಿ ಬೀಸ್ತೀಯೋ ಜೋಳ ಬೀಸ್ತೀಯೋ ಏನು ರಾಗಿ ಬೀಸ್ತೀಯೋ ಅಂತ ನೋಡಾಕಂತೇಳಿ ಬಂದೆ. ಯಾಕ ಇಲ್ಲಿ ರಸ್ತಾ ಮ್ಯಾ ನಿಂತಿಲ್ಲ? ಯಾಕ ನಿನಗೆ ಯಾವ ಗಿರಾಕಿ ಬೇಕಾಗಿಲ್ಲ ಏನು ಹೆಂಗ?
ಮಾಮ, ನೀ ಮಾಡಾಕ್ ಬಂದಿ ಅಂದ ಮ್ಯಾಲ ನಾ ಮಾಡಿಸ್ಕೊಳಕ್ ರೆಡಿನ.
ಏನು ಮಾಡಿಸ್ಕೊಳ್ಳಾಕಿ?
ಗಿರಾಕಿ ಗಿರಾಕಿನ ಮಾಡ್ಕೊಂತೀನಿ ಅಂದೆ.
ಅಲ್ಲಲ್ಲಿ ಮಾತು ಮಾತಿಗೂ ಮಾವ ಮಾವ ಅಂತ ಕರೆಯಾಕತ್ತಿಯಲ್ಲ,
ಆ ಯಾಕೆ ಮಾವ ಹಂಗ ಅನ್ಬಾರ್ದ್ರ ಮಾವ ಅಂತ?
ಮತ್ತು ಮಾವ ಅನ್ನಕ್ ನಾ ಏನ್ ನಿನ್ನ ಕಟ್ಕೊಂಡು ಗಂಡನ?
ದೋಸ್ತ, ಒಂದು ಮಾತು ಹೇಳ್ತೀನಮ್ಮ, ಎಂದಿದ್ರು ನೀ ನನ್ನ ಗಂಡ ಆಗವನ, ಎಂದಿದ್ರು ನಾನು ನಿನ್ನ ಮಾತ್ಕೊಂಡದ. ಯಾಕ ನಾ ಎಷ್ಟು ನಿನ್ನ ಪ್ರೀತಿ ಮಾಡ್ತೀನಿ ಗೊತ್ತನ?
ಪ್ರೀತಿ ಮಾಡಾಕತ್ತಿ? ಐ ಪ್ರೀತಿ ಮಾಡಾಕತ್ತಿ, ಯಾಕೆ ಮಾಡಾಕತ್ತಿ, ಯಾರನ್ನ ಕೇಳಿ ಮಾಡಾಕತ್ತಿ?
ಏಯ್, ಮನಸಾರ ಮೆಚ್ಚಿನಿ ಪ್ರೀತಿ ಮಾಡಕತ್ತೀನಿ, ಪ್ರೀತಿ ಮಾಡ ತಪ್ಪೇನೈತಿ?
ಅಲ್ಲಲ್ಲಿ ಬಂಗಾರ, ನನ್ನ ಕಟ್ಕೊಂಡು ನೀ ಯಾವ ಸುನಕ ಕಾಣಾಕಿ? ನನಗಂಕರು ಮಣಿ ಇಲ್ಲ ಮಠ ಇಲ್ಲ, ತುತ್ತನ್ನಕ್ಕ ಮತ್ತೊಬ್ಬರ ಮನ್ಯಾಗ ಜೀತ ಮಾಡ್ಕೋತ ಇರವ್ ನಾನು. ನನ್ನ ಆಸೆ ಎಲ್ಲ ಬಿಟ್ಟು ಬಿಡವಾ ನೀನು.
ದೋಸ್ತ, ನಿನ್ನ ಆಸ್ತಿ ಅಂತಸ್ತು ನೋಡಿ ನಾನು ನಿನ್ನ ಮಾಡಾಕತ್ತಿಲ್ಲ, ಪ್ರೀತಿನ ನಿನ್ನ ಮುಗ್ಧ ಮನಸ್ಸು ನೋಡಿ ಮಾಡಕತ್ತೀನಿ ಪ್ರೀತಿನ.
ಇದು ಯಾಕ ನಮ್ಮನ್ನ ಸಡ್ಲು ಬಿಡುವಂಗೆ ಕಾಣಂಗಿಲ್ರಿ. ನಾವು ಮನೆಗೆ ಹೋಗಿ ವಿಚಾರ ಮಾಡೋಣಂತ. ಹಾ ಬಂಗಾರಿ, ಅಂದಂಗ ವಿಶಾಲಪ್ಪ ಹೇಳಿದಂಗೆ ಶಾರದಮ್ಮನ ಚಂದಂಗೆ ನೋಡ್ಕೊಳಕತ್ತಿ ಅಲ್ಲೇನ?
ಆ ಅಯ್ಯೋ, ಚಂದಾಗೆಲ್ಲ ನೋಡ್ಕೋತಾನ, ಅದ್ರ ಬಗ್ಗೆ ಏನ್ ಚಿಂತೆ ಮಾಡೋದ ಬೇಡ. ಆರ ಇನ್ನೊಂದು ವಿಷಯ ಇತ್ತು.
ಏನದು?
ಅದಾರಿ, ನನ್ನ ಹಿಟ್ಟಿನ ಗಿರ್ನಿಗೆ 10 FC motor ಕುಂದಿಸ್ಬಿಟ್ಟಿನಿ ಈಗ. ಮೊದಲ ನನಗೆ ಹೊಡೆದು ಹೊಡೆದು ಸಾಕಾಗಿತ್ತು, ಇನ್ನು ಮುಂದೆ ಅದ್ರ ಚಂತಿಲ್ಲ, ಆರಾಮದಿ ನೋಡ ಈಗ.
ಬಂಗಾರಿ, ನಾ ಅಂಕರ್ ಹೆಬ್ಬಟ್ಟ, ನನಗದು ಏನೂ ತಿಳಿಯಂಗಿಲ್ಲ. ನಿನ್ನ ಮಾತಿನ ಅರ್ಥ ಹಿಂಗೆ ಬಟನ್ ಹೊಡೆದು ಕೊಳ್ಳಿ ಹಿಂಗೆ ಚಲೋ ಆಗತ್ತೆ ಹೌದಿಲ್ಲ?
ಪವರ್ ಫುಲ್ ಮಾಮ, ಪವರ್ ಫುಲ್. ಬುಡಕ್ಕಿಡದಟ್ಟ ತಡ ತುಂಬೇ ಬಿಡ್ತತಿ ಹಂಗ.
ಬಂಗಾರಿ, ಅದು ಹೆಂಗರ ತುಂಬಲಿ, ನಾ ಮಾತ್ರ ನಿನ್ನ ಮ್ಯಾಗಿಂದ ಲಾಳ್ಕಿದಾಗ ಹೆಂಗ ಸುರಿತೀನಂದ್ರ.
ಹೆಂಗ ಸುರುತಿ?
ನೀ ಅಟ್ ಎತ್ತಿ ಕೊಟ್ರೆ ಹಗಾರಕ ಹಾಕ್ತೀನಿ, ನೀ ಅಟ್ ಬಿರುಸ್ ಮಾಡಿದೆ ಅಂದ್ರೆ ಸ್ಪೀಡ್ ಹಂಗೆ ಹಾಕ್ತೀನಿ.
ಮಾವ ತೆಳಗಿಂದು ಯಾಮ ನಮೂನಿ ಸೋರ್ತತಿ ಗೊತ್ತಾ?
ಏನದು ಸೋರೋದು?
ಹಂಗ್ಯಾಕೆ ಹವಾರಿ ಹಿಟ್ಟಿನ ಬುಟ್ಟಿ ತೆಳಗಿಟ್ಟಿನಂದ್ರ ಹಂಗ ಪುರ್ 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 ಬಿದ್ದಾಗ ತುಂಬೇ ಬಿಡ್ತೈತಿ ಸೋರಿ ಅಂತ ಹೇಳಿದೆ.
ಓ ಹೆಂಗ ಪುಟ್ಟಿ ತುಂಬಿದ್ರ ಅಲ್ಲ ಅನ್ಲೇ ಬಂಗಾರಿ, ಮತ್ತು ಹೊಟ್ಟಿ ತುಂಬೋದು
ಪುಟ್ಟಿ ತುಂಬ ಮತ್ತೆ ನಾನು ಹೊಟ್ಟೆ ತುಂಬಿಸೋದು ಯಾವಾಗ ನೀನು?
ಅಲ್ಲಲೇ ಬಂಗಾರಿ. ಇಲ್ಲೇ ನಮ್ಮ ಜಿಲ್ಬಿಲಿ ಮಾಲ ಹಿಟ್ಟಿನ ಪುಟ್ಟಿ ತಂದಾಗ ಅದ ಹಿಟ್ನ್ಯಾ ತಕೊಂಡ್ ನೀ ಹೊಟ್ಟಿ ತುಂಬಿಸ್ಕೊಳ್ಳಾಕಿ ಅಂತಂದ್ರ ನಿನ್ನ ಹೊಟ್ಟಿ ಬಗ್ಗೆ ನೀ ಯಾಕೆ ವಿಚಾರ ಮಾಡ್ತಿ?
ನಾ ಹೇಳಿದ್ದು ಹಂಗಲ್ಲ
ಮತ್ತು ಹ್ಯಾಂಗ ಅಪ್ಪಿ,
ಪಾಪು, ನಾ ಹೆಣ್ಣಲ್ವಾ?
ಮತ್ತು ಹ್ಯಾಂಗ ಬಿಡಿಸ್ ಹೇಳ.
ನನಗೂ ಆಸೆ ಆಕಾಂಕ್ಷೆ ನನಗೂ ಏನೂ ಇರಲ್ವಾ?
ಇರ್ತಾವ್ಲೇ ಇರ್ತಾವ. ಉಪ್ಪು ಖಾರ ತಿಂದು ಜಲಮಕ್ಕ ಆಸೆ ಆಕಾಂಕ್ಷೆ ಯಾಕಿರಂಗಿಲ್ಲ ಅಂತೀನಿ.
ಅದಕ್ಕ ಹೇಳಾಕತ್ತಿದ್ದು ಜಲ್ದಿ ಮದ್ವೆ ಮಾಡ್ಕೊಂಡು ನನ್ನ ಮಡಿಲ್ ತುಂಬಿಸು ಅಂತ ಹೇಳಿದೆ.
ಇದನ್ನು ಹೆಚ್ಚ ಕಡಿಮೆ ಹೋಗಿ ನಮ್ಮ ಮಲ್ಲಮ್ಮ ಗುಡಿ ಮುಂದೆ ನಾವು ಡಿಸ್ಕಸ್ ಮಾಡಬೇಕು, ಇದನ್ನು ಕಟ್ಕೊಂಡು ನಾವು ಏನು ಮಾಡಬೇಕು ಅಂತೇಳಿ. ಆತ ಬಂಗಾರಿ, ನಿನ್ನ ಮದುವೆ ಹಾಕಿನಿ, ಆದ್ರ
ಆದ್ರ ಅಂತ ರಾಗ ಹೇಳ್ಬೇಡ, ಅದೇನಾತ ಪೋಚ.
ನಿನ್ನ ಮದುವೆ ಆಗ್ಬೇಕಾದ್ರೆ ನಂದೊಂದು ಕರಾರ್ ಐತಿ ನೋಡು.
ಮದುವೆ ಕರಾರು ಇರ್ಲಿ, ತಕರಾರು ಮಾತ್ರ ಇರಬಾರ್ದು. ಮತ್ತು
ತಕರಾರು ಏನಂತಿಲ್ಲ ನೋಡ್ಲಿ ಬಂಗಾರಿ, ಆ ಬಾಲ್ಯ ಮತ್ತು ಪುಟ್ಲಿಂಗ ಭಾಳ ಬದ್ಮಾಸ್ ಸುಳ್ಳೆ ಮಕ್ಕಳದಾರ, ಅವ್ರ ಸಲಿಗಿ ಚಂದಲ್ಲ, ಅದು ನನಗೆ ಆಗಿನೂ ಬರಂಗಿಲ್ಲ. ಮತ್ತ
ಮಾಮ ನಿನ್ನ ಮೇಲೆ ಬಾ ಪ್ರೀತಿ ಬಳಸ್ಕೊಂಡಿನ ಗೊತ್ತೈತಿಲ್ಲ ಹಂಗಾರ. ಮತ್ತೆ ಹೋಲ್ ಬಿಡು, ಹೆಂಗೂ ಹಿಂಗ ಬಂದಿದ್ಯಾ, ಮತ್ತೆ ಬೀಸ್ ಕೊಡ್ತೀನಿ ಬಾ ಜ್ವಾಳನ ತಗೊಂಡು ಹೋಗಾಕಂತಿ.
ತಡ್ಕೋಲಿ ತಡ್ಕೋ, ಎದಕ್ಕೆ ಅವಸರ ಮಾಡ್ತಿ? ನಮ್ಮ ಕೇಬ್ಯಾಕ್ ಹೇಳ
ಮಾಮ ಒಂದು ಮಾತು ಕೇಳ, ನನ್ನ ಈಟಿದ್ದಾಗಿಂದ ಇಲ್ಲಿವರೆಗೆ ನೋಡಕತ್ತಿ, ನನ್ನ ಮೇಲೆ ವಿಶ್ವಾಸ ಇರಿತಿಲ್ಲ.
ಐತಿಲೇ ಬಂಗಾರಿ, ನಿನ್ನ ಮ್ಯಾಲ ನನಗೆ ಸಂಪೂರ್ಣ ವಿಶ್ವಾಸ ಐತಿ. ಆದರೂ ನಿನಗೊಂದು ಎಚ್ಚರಿಕೆ ಮಾತು ಹೇಳ್ತೇನೆ.
ಏನದು?
ಹೆಣ್ಣು ಅರಿಬಿದ್ದಂಗ, ಗಂಡು ಮುಳ್ಳಿದ್ದಂಗ. ಅರಿಬಿ ಹೋಯಿ ಮುಳ್ಳಿನ ಮ್ಯಾಗ ಬೀಳಿ, ಮುಳ್ಳ ಬಂದ್ ಅರಿಬಿ ಮ್ಯಾಗ ಬೀಳಿ,
ಹರಿದು
ಹರಿದ 12 ಆಗೋದು ಅರಿಬಿನ ಅನ್ನೋದು ನೆನಪಿನಾಗಿರ್ಲಿ.
ಯಾನ ಅದು ನನಗೆ ಗೊತ್ತಾಗಿ ದೊಡ್ಡಕ್ಕಾಗಿಂದ ತಿಳಿದೈತಿ. ಹೋಗ್ಲಿ ಬಿಡು ಮಾವ, ಹೆಂಗೂ ಬಂದಿ, ನಂದು ಹೊಸಾದು
ಗಿರಣಿ ಐತಿ. ನಮ್ಮೂರ ಮೂರಿದ್ರು ಅವು ವೇಸ್ಟ್ ಅದ, ಅವ್ನು ನಿಂತಾಗ ಬರ್ತೀವಿ.
ಹೆಂಗೋ ನಂದು ಹೊಸ ಮೋಟ್ರ್ ಕುಂದರ್ಸಿನ
ಕುಂದ್ರಿಸಿ
ನಿಂದು ತಂದಿಟ್ಟೆ ಅಂದ್ರ ಪುಟ್ಟಿಯೋ ಪುಟ್ಟಿಯೋ.
ನೀ ಏಕ್ದಮ್ ಹವರ್ಸ್ ಪಡ್ಲಿಯಪ್ಪ, ನಾ ಒಂದೇಕ ಹಾರ್ಟ್ ಪೇಷಂಟ್ ಅದೀನಿ.
ಈ ವಯಸ್ಸಿನಾಗ ಹಾಡು ಅಂತ ನಿನಗೆ
ಮತ್ತೆ ಏನು ಮಾಡೋದು, ಈಗಿನ ಎಣ್ಣೆನೂ ಹಂಗೆ ಐತಿ, ಈಗಿನ ಫುಡ್ಡುನು ಹಂಗೆ ಐತಿ. ನಾವು ಅದ್ರಾಗ ಹೊಲ್ದಾಗ ದುಡಿತೀವಂದ್ರು
ನೀನ ಮತ್ತೆ ಮದುವೆ ಆಗಿನ ದಿನ ಸತಿ ನನಗೂ ಆಸೆ ಭಾಳ ಅದಾವ, ನಾ 12 ಮಕ್ಕಳು ಹಡಿಬೇಕಂತ ವಿಚಾರಟಿನ.
ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ, ಅದ್ರ ಫುಲ್ ಪವರ್ಫುಲ್ ಅದೀನಿ.
ಹೌದಾ?
ಬಾ ಬಾ, ಬೀಸ್ಕೊಡ್ತೀನಿ ಬಾ.
ತಡ್ಕೋ ತಡ್ಕೊಲೇ, ಎದಕ್ಕೆ ಅವಸರ ಮಾಡ್ತಿ? ಕೆ ಅದನಲ್ಲ ನಮ್ಮ ದಿನ್ನಿ ಮಂಜ, ಅವಂಗ ಫೋನ್ ಹಚ್ಚಿದ್ದೆ.
ಹೌದು ಅದಾರ.
ಅವ ಇನ್ನ ಕರೆಂಟ್ ಬಂದಿಲ್ಲ ಮಾವ, ನೀ ಆರಾಮ್ಸೆ ಬಂದು ಬೀಸ್ಕೊಂಡ್ ಹೋಗಂದ. ಕರೆಂಟ್ ಬರೋ ಮಟ ನಾ ಇಲ್ಲಿ ಬೀಸ್ತೀನಿ, ಕರೆಂಟ್ ಬಂದ ಮ್ಯಾಲೆ
ಹಾ, ನಾ ಅಲ್ಲಿ ಬೀಸ್ತೀನಿ.
ನೀ ಬೀಸಾಕ ರೆಡಿಯಾಗಿ ಅನ್ನೋದು ನನಗೆ ಗೊತ್ತೈತಿ. ಮತ್ತೀಗ ಮಂದಿ ಹೇ ಪುಲ್ಲ ಐತಿ ಇವತ್ತು, ಭಯಂಕರ ಪುಲ್ಲ ಐತಿ.
ಅದಾರಲ್ಲ ಕುಂತಾರ, ನಮ್ಮನ ನೋಡಕತ್ತಾರ.
ಯಾಕೆ ಹೇಳು?
ಯಾಕ?
ನೀ ಬರ್ತಿ ಅನ್ನೋದು ಅವ್ರಿಗೆ ಗೊತ್ತಾಗೈತಿ,
ಮತ್ತ ನಂದು ನಿಂದು ಜೋಡಿ ಅನ್ನೋದು ಮೊನ್ನೆ ಗೊತ್ತಾಗೈತಿ ಶನಿವಾರ್ಯಾಗ.
ಮೊನ್ನೆ ಗೊತ್ತಾಗೈತಿ. ಆದ್ರ ಅವತ್ತ ನೀನು ಒಂದ್ ಸ್ವಲ್ಪ ತಟ್ರಾಗ ಇದ್ದೆ, ಇವತ್ತು ಪುಲ್ಲದಿ. ಏನಾಗಲಿ ಒಗದ ಬಿಡು ಒಂದು.
ಹಾ ಕೈಯ.